IT ಇಲಾಖೆಯವರು ಬಂದು ಎನ್ಕ್ವೈರಿಗೋಸ್ಕರ ಹಿಂದೆ ಎಲ್ಲ ಇನ್ಕಮ್ ಟ್ಯಾಕ್ಸ್ ರೇಡ್ ಆಗಿತ್ತು.
ಚೈತ್ರ ವಾಸುದೇವ್ ಅವರು ರೆಡಿನಾ? ಓಕೆ, ಚೈತ್ರ ವಾಸುದೇವ್ ಅವರಿಗೆ ಮತ್ತು ಎಲ್ಲ
ಅನೇಕ ಪ್ರಶ್ನೆಗಳನ್ನ ಕೇಳ್ತಾ ಇರ್ಬೇಕಾದ್ರೆ ಒಂದು 5 ನಿಮಿಷ ನನಗೆ ಟೈಮ್ ಕೊಡಿ ಅಂತ ಕೇಳಿ ಒಳಗಡೆ ಹೋಗಿ ಈ ರೀತಿ ಘಟನೆ ಆಯಿತು ಅಂತ ತಿಳಿಸಿದ್ರು.
ಮ್ಯೂಸಿಕ್ ಪ್ಲೀಸ್.
ಸೊ ಇದು ಒಂದು ಉನ್ನತ ತನಿಖೆಯನ್ನ ಮಾಡ್ತೇವೆ. ಉನ್ನತ ತನಿಖೆಯನ್ನ ಮಾಡಿಸಿ ಇದು ಸತ್ಯಾಂಶ ಏನು ಅಂತ ಕೇರಳದಿಂದ ಅಂತ ತಂಡ ಬಂದಿತ್ತು ಅಂತ ವಿಚಾರ ತಿಳಿದಿದೆ. ಯಾವುದಕ್ಕೂ ತನಿಖೆ ಆದ್ಮೇಲೆ ಎಲ್ಲ ವಿಚಾರಗಳನ್ನ ಈಚೆ ಬರ್ತದೆ.
ಈಗ ನನ್ನ ಕೆಲಸ ಮುಗೀತು, ಇನ್ನು ಅವ್ರ ಕೆಲಸ ಪ್ರಾರಂಭ ಆಗ್ತದೆ.
ಇದು ಆಗ್ಬಾರ್ದಾಗಿತ್ತು. ಒಳ್ಳೆ ಉದ್ಯಮಿ ಕೇರಳದಿಂದ ತಂಡ ಬಂದಿತ್ತು ಅನ್ನೋದು ಎನ್ಕ್ವೈರಿಗೋಸ್ಕರ ಅಂತ ನನಗೆ ತಿಳಿಸಿದ್ರು.
ನೀವೆಲ್ಲರೂ ಕೂಡ ಆನಂದಿಸ್ತೀರಿ ಅಂತೇಳಿ ನಾನು ಭಾವಿಸಿದ್ದೇನೆ. ನೀವು ಸಂತೋಷವಾಗಿರ್ಬೇಕು, ನನ್ನ ಹತ್ರ ಇರಬೇಕು.
ನಮಗೆ ದೆಹಲಿಯಿಂದ ಕೂಡ ನಮಗೆ ವರದಿ ಕೇಳಿದ್ದಾರೆ.
ನೀವು ಯಾವಾಗಲೂ ಕೂಡ ನಿಮಗೆ ನಿಮ್ಮ ಜೊತೆ ನಾನು ಇದ್ದೇ ಇರತಕ್ಕಂಥದ್ದನ್ನ ಡಿ.ಕೆ.
ನಾವು ಇದನ್ನ ತನಿಖೆ ಮಾಡಿ ಇದನ್ನ ಜನರಿಗೆ ಏನು ನ್ಯಾಯ ಏನಿದೆ, ಏನು ಸತ್ಯ ಏನಿದೆ ಎಲ್ಲ ತಿಳಿಸುವಂತ ಕೆಲಸವನ್ನ ಖಂಡಿತ ನಮ್ಮ ಸರ್ಕಾರ ಮಾಡ್ತದೆ.
ಶಿವಕುಮಾರ್ ಅವರು ನಮ್ಮೆಲ್ಲರ ತಂಡ ಈ ಕನಕೋತ್ಸವ ಸಂಪೂರ್ಣವಾಗಿ ಅವರಿಗೆ ನಾನು ಬಿಟ್ಕೊಡ್ತಾ ಇದ್ದೇನೆ. ಅವರ ಮುಂದಕ್ಕೆ ನಿಮ್ಮನ್ನು ಯಾವ ತರ ತಗೊಂಡು ಹೋಗ್ತಾರೋ ಗೊತ್ತಿಲ್ಲ.
ಸರ್ಕಾರದಿಂದ ಸರ್ಕಾರದಿಂದ ವಿಶೇಷವಾಗಿ ಏನಾದ್ರು ಇದ್ರ ಬಗ್ಗೆ ಇದು ಮಾಡ್ತೀರಾ ಸರ್ಕಾರದಿಂದ ಸರ್?
ಖಂಡಿತ ಅವರು ಜನ ತಗೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ. ಎಲ್ಲರೂ ಕೂಡ ಖುಷಿ ಪಡಿಸುವಂತ ಕೆಲಸ
ಸರ್ಕಾರದಿಂದ ವಿಶೇಷವಾಗಿ
ಖಂಡಿತ ಸರ್ಕಾರ ನಮ್ಮ ರಾಜ್ಯದಲ್ಲಿ ಆಗಿರೋದ್ರಿಂದ ಇದು ಸರ್ಕಾರ ವಿಶೇಷವಾಗಿ ತನಿಖೆಯನ್ನ ಮಾಡ್ತದೆ.
ನೀವು ನಾನು ಅಣ್ಣ
ಸರ್, ಪದೇ ಪದೇ ಆಗ್ತಾ ಇತ್ತು ಅನ್ನುವಂಥದ್ದು ಕೂಡ ಸರ್.
ಹೌದಪ್ಪ, ಇದು ಆಗಿದೆ ನಮ್ಮಲ್ಲೇ. ಇದು ನಮ್ಗೆ ನಾನು ಇದನ್ನೆಲ್ಲ ಇಡಿಸಿದ್ರೆ ನಾನು ಮಾತಾಡೋದು ರಾಜಕಾರಣ ಆಗ್ತದೆ. ಇದೇ ನಿಮ್ಗೆಲ್ಲ ಹಿಂದೆ ಎಲ್ಲ ಮಾಹಿತಿ ಎಲ್ಲ ಕೂಡ ಇದೆ. ಇದು ನಾವು ಖಂಡಿಸ್ತೇವೆ.
ಸರ್, ಮೊದಲನೇದಾಗಿ ನಿಮಗೆ thank you so much.
ಈ ಕಿರುಕುಳ ಸರಿ ಇಲ್ಲ. ಇದ್ರ ಬಗ್ಗೆ ನಾವು ರಿಪೋರ್ಟ್ ಬಂದ ಮೇಲೆ ನಿಮ್ಗೆ ತಿಳಿಸ್ತೀವಿ.
ಯಾಕಂದ್ರೆ ಸಾಹೇಬ್ರ ಹೆಸರು ಮಾತಲ್ಲಿ ನನ್ನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.